ನಾವು
ನಿಷೇಧಾಜ್ಞೆ ಧಿಕ್ಕರಿಸಿ ಹೋರಾಟ.
ಆ?
ನಿಷೇಧಾಜ್ಞೆ ಧಿಕ್ಕರಿಸಿ ಹೋರಾಟ ನಡೀತೆ.
ಯಾವ ನಿಷೇಧಾಜ್ಞೆ ರೀ? ಪೇಪರ್ ಮೇಲೆ ಇರುತ್ತೆ ನಿಷೇಧಾಜ್ಞೆ. ತಾಕತ್ತಿದೆಯಾ ಸರ್ಕಾರಕ್ಕೆ? ತೊಡೆ ತಟ್ಟಿ ಹೇಳ್ತೇನೆ, ಯಾವ ನಿಷೇಧಾಜ್ಞೆ? ಪೇಪರ್ ಮೇಲೆ ಅದು. ದಮ್ಮಿದ್ರೆ ಬಂದು ನಿಂತ್ಕೊಳ್ಳಿ ಪೊಲೀಸವ್ರು. ಯಾವನ್ ಬಂದು ನಿಂತ್ಕೊಳ್ತಾನೆ? ಏನೇನು ಪೊಲೀಸ್ ಫೋರ್ಸು ತಂದು ನಿಲ್ಸ್ಬಿಟ್ರೆ ಏನೋ ಎದುರ್ಕೊಳ್ಳಕ್ಕೆ ನಾವೇನೋ ರೈತರ ಮಕ್ಕಳು ನಾವು. ನಾವು ಹುಟ್ಟಿರೋದು ನಮ್ಮ ಕಣ ಕಣದಲ್ಲೂ ಹೋರಾಟ ಇದೆ. ಕಣ ಕಣದ ರಕ್ತದಲ್ಲೂ ಕೂಡ ಈ ಯೋಜನೆಯನ್ನ ನಾವು ವಿರೋಧ ಮಾಡ್ತೇವೆ.
ಯೋಜನೆ.
Very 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 clear.
ಅಲ್ಲ ಸರ್, ಯೋಜನೆ ಪ್ರತಿಭಟನೆ ಅಂತ.
ನಾವು
ನಿಷೇಧಾಜ್ಞೆ ಧಿಕ್ಕರಿಸಿ ಹೋರಾಟ.
ಆ?
ನಿಷೇಧಾಜ್ಞೆ ಧಿಕ್ಕರಿಸಿ ಹೋರಾಟ ನಡೀತೆ.
ಯಾವ ನಿಷೇಧಾಜ್ಞೆ ರೀ? ಪೇಪರ್ ಮೇಲೆ ಇರುತ್ತೆ ನಿಷೇಧಾಜ್ಞೆ. ತಾಕತ್ತಿದೆಯಾ ಸರ್ಕಾರಕ್ಕೆ? ತೊಡೆ ತಟ್ಟಿ ಹೇಳ್ತೇನೆ, ಯಾವ ನಿಷೇಧಾಜ್ಞೆ? ಪೇಪರ್ ಮೇಲೆ ಅದು. ದಮ್ಮಿದ್ರೆ ಬಂದು ನಿಂತ್ಕೊಳ್ಳಿ ಪೊಲೀಸವ್ರು. ಯಾವನ್ ಬಂದು ನಿಂತ್ಕೊಳ್ತಾನೆ? ಏನೇನು ಪೊಲೀಸ್ ಫೋರ್ಸು ತಂದು ನಿಲ್ಸ್ಬಿಟ್ರೆ ಏನೋ ಎದುರ್ಕೊಳ್ಳಕ್ಕೆ ನಾವೇನೋ ರೈತರ ಮಕ್ಕಳು ನಾವು. ನಾವು ಹುಟ್ಟಿರೋದು ನಮ್ಮ ಕಣ ಕಣದಲ್ಲೂ ಹೋರಾಟ ಇದೆ. ಕಣ ಕಣದ ರಕ್ತದಲ್ಲೂ ಕೂಡ ಈ ಯೋಜನೆಯನ್ನ ನಾವು ವಿರೋಧ ಮಾಡ್ತೇವೆ.
ಯೋಜನೆ.
Very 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 clear.
ಅಲ್ಲ ಸರ್, ಯೋಜನೆ ಪ್ರತಿಭಟನೆ ಅಂತ.